ಇಂದು ಜೂನ್ ಹತ್ತೊಂಬತ್ತು ಎರಡು ಸಾವಿರ ಇಪ್ಪತ್ತೈದು. ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ದೇವರ ಸಮುದಾಯಕ್ಕೆ ಸೇರಿದವನು, ಪರಿಶುದ್ಧತೆ ಮತ್ತು ಶಾಂತಿಯಿಂದ ತುಂಬಿದ್ದೇನೆ. ನಾನು ಅರಿವು ಮತ್ತು ಗಮನದಿಂದ ಪ್ರತಿದಿನ ಪ್ರಗತಿ ಸಾಧಿಸುತ್ತಿದ್ದೇನೆ. ನಾನು ಶಿವಬಾಬಾರವರ ಮಗು ಎಂಬ ದೃಢ ನಂಬಿಕೆಯಿಂದ ನನ್ನ ಚಿಂತನೆ, ವಾಣಿ ಮತ್ತು ಕ್ರಿಯೆಗಳಲ್ಲಿ ಸದಾ ಬಾಬಾರವರ ಆದರ್ಶಗಳನ್ನು ಪ್ರತಿಬಿಂಬಿಸುತ್ತಿದ್ದೇನೆ. ನಾನು ಸಂಗಮಯುಗದ ಬ್ರಾಹ್ಮಣ ಮಗು, ಸ್ವರ್ಗದ ಒಡೆಯನಾಗುತ್ತಿದ್ದೇನೆ. ನಾನು ದುಃಖದಿಂದ ಶಾಶ್ವತ ಸಂತೋಷಕ್ಕೆ ವರ್ಗಾವಣೆಯಾಗುತ್ತಿದ್ದೇನೆ. ನಾನು ದೇವರ ನೇರ ಸೃಷ್ಟಿ ಎಂಬ ಹೆಮ್ಮೆಯಿಂದ ಬದುಕುತ್ತೇನೆ. ನಾನು ಶಾಂತಿಯನ್ನು ಹೊರಸೂಸುತ್ತೇನೆ, ಏಕೆಂದರೆ ನನ್ನ ತಂದೆ ಶಾಂತಿಯ ಸಾಗರ. ನಾನು ಆತ್ಮ ಪ್ರಜ್ಞೆ ಮತ್ತು ಸ್ಮರಣೆಯ ಮೂಲಕ ನಿಜವಾದ ಶಾಂತಿಯನ್ನು ಕಂಡುಕೊಂಡಿದ್ದೇನೆ. ನಾನು ಸ್ವರ್ಗದ ನಿವಾಸಿಯಾಗುವ ಭಾಗ್ಯದಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ನಾನು ಹೊಸ ಲೋಕಕ್ಕೆ ಸೇರಿದವನಾಗಿರುವುದರಿಂದ ಹಳೆಯ ಲೋಕದ ಆಕರ್ಷಣೆಯಿಂದ ಮುಕ್ತನಾಗಿದ್ದೇನೆ. ನಾನು ಪರಮಾತ್ಮನಾದ ದೇವರೊಂದಿಗೆ ನೇರವಾಗಿ ಅಧ್ಯಯನ ಮಾಡುತ್ತೇನೆ. ನನಗೆ ದೇಹ ಅಥವಾ ದೈಹಿಕ ಸಂಬಂಧಗಳ ಬಗ್ಗೆ ಯಾವುದೇ ಮೋಹವಿಲ್ಲ. ಸ್ವಲ್ಪ ಸಮಯ ಮಾತ್ರ ಉಳಿದಿದೆ ಎಂದು ತಿಳಿದುಕೊಂಡು ನಾನು ತುರ್ತಾಗಿ ಪ್ರಯತ್ನ ಮಾಡುತ್ತೇನೆ. ನಾನು ದೇವರ ಅಪರಿಮಿತ ಆಸ್ತಿಗೆ ಆಯ್ಕೆಯಾದ ಉತ್ತರಾಧಿಕಾರಿ. ಈ ಸಂಗಮಯುಗದಲ್ಲಿ ಸಮಯದ ಮೌಲ್ಯವನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ನಾನು ಶುದ್ಧತೆಯ ಶಕ್ತಿಯಿಂದ ವಜ್ರದಂತಹ ಜೀವನವನ್ನು ಸೃಷ್ಟಿಸುತ್ತಿದ್ದೇನೆ. ನಾನು ಯೋಗದ ಬಲದಿಂದ ನನ್ನ ದೈಹಿಕ ಇಂದ್ರಿಯಗಳನ್ನು ನಿಯಂತ್ರಿಸುತ್ತೇನೆ. ನಾನು ಪ್ರತಿದಿನ ಆಧ್ಯಾತ್ಮಿಕ ಜ್ಞಾನವನ್ನು ಹೀರಿಕೊಳ್ಳುತ್ತೇನೆ. ನಾನು ಯಾರೊಂದಿಗೂ, ವಿಶೇಷವಾಗಿ ತಂದೆಯೊಂದಿಗೂ ಎಂದಿಗೂ ಉಪ್ಪು ನೀರಿನಂತೆ ಆಗುವುದಿಲ್ಲ. ನಾನು ನನ್ನ ಹೃದಯದ ಸುದ್ದಿಯನ್ನು ಪ್ರೀತಿ ಮತ್ತು ಪ್ರಾಮಾಣಿಕತೆಯಿಂದ ಬಾಬಾಗೆ ಕಳುಹಿಸುತ್ತೇನೆ. ನಾನು ನನ್ನ ಬುದ್ಧಿಯನ್ನು ಸ್ಪಷ್ಟವಾಗಿ ಇಟ್ಟುಕೊಳ್ಳುತ್ತೇನೆ ಮತ್ತು ಪರಮಾತ್ಮನ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಮಾಯೆಯ ವಿರುದ್ಧ ಯುದ್ಧಭೂಮಿಯಲ್ಲಿ ವಿಜಯಶಾಲಿ ಯೋಧ. ನಾನು ಪರೀಕ್ಷೆಯ ಬಿರುಗಾಳಿಗಳಲ್ಲಿ ಧೈರ್ಯಶಾಲಿ ಮತ್ತು ಅಚಲನಾಗಿರುತ್ತೇನೆ. ನಾನು ದೈವಿಕ ಸ್ಮರಣೆಯಿಂದ ತುಂಬಿದ ಆತ್ಮ. ನಾನು ಸ್ಮರಣೆಯ ಮೂಲಕ ಇಪ್ಪತ್ತೊಂದು ಜನ್ಮಗಳ ಆನುವಂಶಿಕತೆಯನ್ನು ಗಳಿಸುತ್ತೇನೆ. ನಾನು ಎಲ್ಲಾ ಪಾಪಗಳನ್ನು ಸುಡಲು ಯೋಗದ ಬೆಂಕಿಯ ಸಂಪೂರ್ಣ ಪ್ರಯೋಜನವನ್ನು ಪಡೆಯುತ್ತೇನೆ.
ನಾನು ಪ್ರೀತಿಯಿಂದ ಬಾಬಾಗೆ ಶರಣಾಗುತ್ತೇನೆ, ಏನನ್ನೂ ಹಿಡಿದಿಟ್ಟುಕೊಳ್ಳುವುದಿಲ್ಲ. ಹಳೆಯ ಮತ್ತು ಅಶುದ್ಧವಾದ ಎಲ್ಲವನ್ನೂ ನಾನು ಬಾಬಾಗೆ ನೀಡುತ್ತೇನೆ. ನಾನು ಧೈರ್ಯ ಮತ್ತು ನಮ್ರತೆಯಿಂದ ನಡೆಯುತ್ತೇನೆ, ದೇವರ ಶ್ರೀಮತವನ್ನು ಅನುಸರಿಸುತ್ತೇನೆ. ನಾನು ವಿಧೇಯನಾಗಿರುತ್ತೇನೆ ಮತ್ತು ಉನ್ನತ ಸ್ಥಾನಮಾನವನ್ನು ಪಡೆಯುತ್ತೇನೆ. ನೆನಪಿನಲ್ಲಿ ವಿಲೀನವಾಗುವ ಮೂಲಕ ನಾನು ಮಾಯೆಯಿಂದ ಸುರಕ್ಷಿತವಾಗಿರುತ್ತೇನೆ. ಶಿವಬಾಬಾ ಕರ್ಣಕಾರವನ್ಹಾರ ಎಲ್ಲವನ್ನೂ ಮಾಡಿಸುತ್ತಾನೆ ಎಂದು ನಾನು ನಂಬುತ್ತೇನೆ. ದೇವರಿಗೆ ನನ್ನ ಮೇಲೆ ಆಳವಾದ ಪ್ರೀತಿ ಮತ್ತು ಕಾಳಜಿ ಇದೆ ಎಂದು ನನಗೆ ತಿಳಿದಿದೆ. ನನ್ನನ್ನು ದೈವಿಕನನ್ನಾಗಿ ಮಾಡುವವನ ನಿರ್ದೇಶನಗಳನ್ನು ನಾನು ಅನುಸರಿಸುತ್ತೇನೆ. ನಾನು ಅಹಂಕಾರ ಅಥವಾ ಅಜಾಗರೂಕತೆಯಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ನಾನು ಮೌನವನ್ನು ಜಗತ್ತನ್ನು ಪರಿವರ್ತಿಸಲು ಬಳಸುತ್ತೇನೆ. ನಾನು ಮೌನದ ಶಕ್ತಿಯ ಮೂಲಕ ದೇವತೆಯಾಗುತ್ತೇನೆ, ವಿಜ್ಞಾನದಿಂದಲ್ಲ. ದೇವರಿಗೆ ಶರಣಾಗುವ ನನ್ನ ಮೂಲ ಭರವಸೆಯನ್ನು ನಾನು ನೆನಪಿಸಿಕೊಳ್ಳುತ್ತೇನೆ. ಇಂದ್ರಿಯಗಳನ್ನು ನಿಯಂತ್ರಿಸುವ ಮೂಲಕ ನಾನು ಆಧ್ಯಾತ್ಮಿಕವಾಗಿ ಶುದ್ಧನಾಗಿರುತ್ತೇನೆ. ನಾನು ನನ್ನ ದೇಹ ಮತ್ತು ಮನಸ್ಸಿನ ಯಜಮಾನ. ನಾನು ಅಪರಿಮಿತ ತಂದೆಯೆಂದು ತಿಳಿದು ನನಗೆ ಆಳವಾದ ಉತ್ಸಾಹ ಉಂಟಾಗುತ್ತದೆ. ನಾನು ಅಜಾಗರೂಕನಾಗಿರಲು ನಿರಾಕರಿಸುತ್ತೇನೆ, ಏಕೆಂದರೆ ಸಮಯ ಕಡಿಮೆ. ನಾನು ದೇವರ ಸ್ಮರಣೆಯಿಂದ ಮಾಯೆಯನ್ನು ಜಯಿಸುತ್ತೇನೆ. ನಾನು ಪರೋಪಕಾರಿ ಮನೋಭಾವದೊಂದಿಗೆ ಸಾಧನವಾಗಿ ಸೇವೆ ಸಲ್ಲಿಸುತ್ತೇನೆ. ನಾನು ನಿರಂತರವಾಗಿ ಎಲ್ಲರಿಗೂ ಕರುಣೆ ಮತ್ತು ಶುಭ ಹಾರೈಕೆಗಳೊಂದಿಗೆ ಚಲಿಸುತ್ತೇನೆ. ನಾನು ಶಾಂತಿ, ಪ್ರೀತಿ ಮತ್ತು ಸಂತೋಷದ ಮಹಾನ್ ದಾನಿ. ನಾನು ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸುವುದರಿಂದ ನಾನು ಎಲ್ಲರಿಂದಲೂ ಆಶೀರ್ವಾದ ಪಡೆಯುತ್ತೇನೆ. ನಾನು ನನ್ನ ಉನ್ನತ ಕಾರ್ಯವನ್ನು ನೆನಪಿಸಿಕೊಳ್ಳುತ್ತೇನೆ ಮತ್ತು ಧರಣಿಯಿಂದ ವರ್ತಿಸುತ್ತೇನೆ. ನಾನು ಆತ್ಮಸಾಕ್ಷಾತ್ಕಾರದ ಚಕ್ರವನ್ನು ತಿರುಗಿಸುವ ಮೂಲಕ ಭೂಗೋಳದ ಅಧಿಪತಿಯಾಗಿದ್ದೇನೆ. ನಾನು ಬಾಬಾ ನಿರ್ಮಿಸಿದ ದೈವಿಕ ಲೋಕದ ನಾಗರಿಕನಾಗಿ ಆಸುರಿ ಸಂಸ್ಕಾರಗಳು ನನ್ನ ಜೀವಿತ ಶೈಲಿಗೆ ಸಂಪೂರ್ಣವಾಗಿ ವಿರುದ್ಧವಾಗಿವೆ. ನಾನು ಶ್ರೀಮತವನ್ನು ಅನುಸರಿಸುತ್ತೇನೆ. ನಾನು ಪ್ರತಿಯೊಂದು ಕ್ರಿಯೆಯಲ್ಲೂ ವಿಧೇಯ ಮತ್ತು ಪ್ರಾಮಾಣಿಕ.
ನಾನು ಆಧ್ಯಾತ್ಮಿಕ ಪುರುಷಾರ್ಥದ ಮೂಲಕ ಶ್ರೇಷ್ಠ ಆತ್ಮರಾಜ್ಯದ ಹಕ್ಕುದಾರನಾಗಿ ನನ್ನನ್ನು ಸ್ಥಾಪಿಸುತ್ತಿದ್ದೇನೆ. ನಾನು ಜಗತ್ತನ್ನು ಭ್ರಮೆಯಿಂದಲ್ಲ, ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡುತ್ತೇನೆ. ಮಾಯೆಯ ಕುತಂತ್ರಗಳ ವಿರುದ್ಧ ನಿಲ್ಲುವ ಶಕ್ತಿ ನನಗಿದೆ. ನಾನು ನನ್ನ ಆಧ್ಯಾತ್ಮಿಕ ಸ್ಮರಣೆಯ ಮಾರ್ಗವನ್ನು ಸ್ಪಷ್ಟತೆಯೊಂದಿಗೆ ನಿರ್ವಹಿಸುತ್ತೇನೆ. ನಾನು ಬಾಬಾರ ಪ್ರೀತಿ ಮತ್ತು ನಿರ್ದೇಶನದಲ್ಲಿ ವಿಲೀನನಾಗಿದ್ದೇನೆ. ನಾನು ಈಗ ಪಡೆಯುವ ಎಲ್ಲವೂ ಇಪ್ಪತ್ತೊಂದು ಜನ್ಮಗಳಿಗೆ ಎಂದು ನನಗೆ ತಿಳಿದಿದೆ. ನಾನು ದೇಹಪ್ರಜ್ಞೆಯ ಸಂಬಂಧಗಳಿಗಿಂತ ದೇವರನ್ನು ಆರಿಸಿಕೊಳ್ಳುತ್ತೇನೆ. ನಾನು ಕೇವಲ ಒಂದು ಸಾಧನ ಎನ್ನುವ ನಿಜವನ್ನು ತಿಳಿದು ಸದಾ ವಿನಮ್ರತೆಯಲ್ಲಿ ಇರುತ್ತೇನೆ. ತನ್ನ ಮಕ್ಕಳನ್ನು ಎಂದಿಗೂ ಮರೆಯದವನಿಂದ ನಾನು ಆಳವಾಗಿ ಪ್ರೀತಿಸಲ್ಪಡುತ್ತೇನೆ. ನಾನು ನನ್ನ ಬುದ್ಧಿಯನ್ನು ಶುದ್ಧವಾಗಿಟ್ಟುಕೊಳ್ಳುತ್ತೇನೆ ಮತ್ತು ಪರಮಾತ್ಮನೊಂದಿಗೆ ಸಂಪರ್ಕ ಹೊಂದಿದ್ದೇನೆ. ನಾನು ಇನ್ನು ಮುಂದೆ ವಸ್ತುವಿನ ಪ್ರಪಂಚದಿಂದ ಪ್ರಭಾವಿತನಾಗಿಲ್ಲ. ನಾನು ಪ್ರತಿಯೊಂದು ಆಲೋಚನೆ ಮತ್ತು ಕ್ರಿಯೆಯಲ್ಲಿ ಸ್ವಯಂ ಸಾರ್ವಭೌಮತ್ವವನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಆತ್ಮದ ರಾಜಮನೆತನ ದೈವತ್ವಕ್ಕೆ ಉದ್ದೇಶಿಸಲಾಗಿದೆ. ನಾನು ಯೋಗದ ಬೆಂಕಿಯಿಂದ ಶುದ್ಧನಾಗುತ್ತೇನೆ. ನಾನು ಎಲ್ಲ ದುಷ್ಕೃತ್ಯ ಮತ್ತು ನಕಾರಾತ್ಮಕತೆಯಿಂದ ದೂರ ಹೋಗುತ್ತೇನೆ. ನಾನು ಪರಮಾತ್ಮನ ಆಧ್ಯಾತ್ಮಿಕ ನಿರ್ದೇಶನಗಳನ್ನು ಮಾತ್ರ ಅನುಸರಿಸುತ್ತೇನೆ. ನಾನು ಮೌನ ಮತ್ತು ದೃಢನಿಶ್ಚಯದಿಂದ ನನ್ನ ಹೊಸ ಆಧ್ಯಾತ್ಮಿಕ ಮನೆಯನ್ನು ನಿರ್ಮಿಸುತ್ತಿದ್ದೇನೆ. ನಾನು ಭೌತಿಕ ಸೌಕರ್ಯಗಳ ಮೇಲಿನ ಎಲ್ಲ ಆಕರ್ಷಣೆಯನ್ನು ತಿರಸ್ಕರಿಸುತ್ತೇನೆ. ನಾನು ದೇವರ ಪ್ರೀತಿಯ ಮೂಲಕ ಐದು ವಿಕಾರಗಳನ್ನು ಜಯಿಸುತ್ತೇನೆ. ಲೋಕದ ನಿದ್ರೆಯ ನಡುವೆಯೂ ನಾನು ನೆನಪಿನಲ್ಲಿ ಎಚ್ಚರವಾಗಿರುತ್ತೇನೆ. ನಾನು ಪರಮಾತ್ಮನ ಧ್ವನಿಯಿಂದ ಮಾತ್ರ ಮಾರ್ಗದರ್ಶನ ಪಡೆಯುತ್ತೇನೆ. ನಾನು ದೇವರ ವಿಜಯದ ಜಪಮಾಲೆಯ ಭಾಗವಾಗಿದ್ದೇನೆ. ಮೌನ ಮಾತ್ರ ಶಾಶ್ವತ ಪರಿವರ್ತನೆಯನ್ನು ತರುತ್ತದೆ ಎಂದು ನಾನು ನಂಬುತ್ತೇನೆ. ನಾನು ಪ್ರತಿದಿನ ಸಂಪೂರ್ಣ ಮತ್ತು ಪರಿಪೂರ್ಣನಾಗುವ ಗುರಿಯೊಂದಿಗೆ ಬದುಕುತ್ತೇನೆ. ನಾನು ಇನ್ನು ಮುಂದೆ ದರ್ಶನಗಳನ್ನು ಅವಲಂಬಿಸಿಲ್ಲ, ನಾನು ಜ್ಞಾನವನ್ನು ಆರಿಸಿಕೊಳ್ಳುತ್ತೇನೆ. ನಾನು ಹೋಲಿಕೆ ಅಥವಾ ಸ್ಪರ್ಧೆಯಿಲ್ಲದೆ ಪ್ರಯತ್ನ ಮಾಡುತ್ತೇನೆ. ನಾನು ಆಂತರಿಕ ಬಿರುಗಾಳಿಗಳು ನನ್ನ ನಂಬಿಕೆಯನ್ನು ಅಲುಗಾಡಿಸಲು ಬಿಡುವುದಿಲ್ಲ.
ನಾನು ಭೂತಕಾಲದಿಂದ ಬೇರ್ಪಟ್ಟಿದ್ದೇನೆ ಮತ್ತು ಗುರಿಯ ಮೇಲೆ ಕೇಂದ್ರೀಕರಿಸಿದ್ದೇನೆ. ಪ್ರತಿಯೊಂದು ಆತ್ಮವೂ ನನ್ನ ಸಹೋದರ ಎಂದು ನನಗೆ ನೆನಪಿದೆ. ನಾನು ನನ್ನ ಆಧ್ಯಾತ್ಮಿಕ ಕುಟುಂಬದೊಂದಿಗೆ ಎಂದಿಗೂ ಹೋರಾಡುವುದಿಲ್ಲ. ನಾನು ಇತರರೊಂದಿಗೆ ಶುದ್ಧ ಕಂಪನಗಳನ್ನು ಮಾತ್ರ ಹಂಚಿಕೊಳ್ಳುತ್ತೇನೆ. ನಾನು ನನ್ನ ಉನ್ನತ ಆಲೋಚನೆಗಳ ಮೂಲಕ ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ಮಾಯೆಯ ದಾಳಿಗಳಿಂದ ಪ್ರಭಾವಿತನಾಗುವುದಿಲ್ಲ, ನಾನು ಸ್ಥಿರವಾಗಿರುತ್ತೇನೆ. ನಾನು ವರ್ತಿಸುವ ಅಥವಾ ಮಾತನಾಡುವ ಮೊದಲು ನನ್ನ ಆಧ್ಯಾತ್ಮಿಕ ಗುರುತನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಪರಮಾತ್ಮನ ರಕ್ಷಣೆಯಿಂದ ದೈವಿಕವಾಗಿ ರಕ್ಷಿಸಲ್ಪಟ್ಟಿದ್ದೇನೆ. ನಾನು ಯಾವಾಗಲೂ ಸುಖವನ್ನು ನೀಡುತ್ತೇನೆ, ದುಃಖವನ್ನಲ್ಲ. ನಾನು ಇಂದ್ರಿಯಗಳ ಅಧಿಪತಿ ಮತ್ತು ಆತ್ಮದ ಸೇವಕ. ಸುಳ್ಳು ಮತ್ತು ಸೀಮಿತವಾದ ಎಲ್ಲವನ್ನೂ ನಾನು ತ್ಯಜಿಸಿದ್ದೇನೆ. ನಾನು ಯಾರೆಂದು ನಾನು ಎಂದಿಗೂ ಮರೆಯುವುದಿಲ್ಲ. ನಾನು ಶುದ್ಧ ಆತ್ಮ. ನನ್ನಲ್ಲಿರುವ ದೇವರ ಭರವಸೆಯನ್ನು ಪೂರೈಸಲು ನಾನು ಬದುಕುತ್ತೇನೆ. ನಾನು ಆಧ್ಯಾತ್ಮಿಕ ದೃಷ್ಟಿಯೊಂದಿಗೆ ಸೀಮಿತ ಸಂಬಂಧಗಳನ್ನು ಮೀರಿ ಚಲಿಸುತ್ತೇನೆ. ನಾನು ದೇಹ ಮತ್ತು ಪಾತ್ರಗಳನ್ನು ಮೀರಿ ಎಲ್ಲರನ್ನೂ ಆತ್ಮವಾಗಿ ನೋಡುತ್ತೇನೆ. ನಾನು ಮಾನವ ಆಜ್ಞೆಗಳನ್ನಲ್ಲ, ದೇವರ ಶ್ರೀಮತವನ್ನು ಅನುಸರಿಸುತ್ತೇನೆ. ನಾನು ನನ್ನ ಶಾಶ್ವತ ಮನೆಯ ಮೇಲೆ ಕೇಂದ್ರೀಕರಿಸುತ್ತೇನೆ, ಈ ನಾಶವಾಗುವ ಪ್ರಪಂಚದ ಮೇಲೆ ಅಲ್ಲ. ದೇವರ ಸ್ಮರಣೆಯ ಮೂಲಕ ನಾನು ಶಾಂತಿಯ ಭಾಗ್ಯವನ್ನು ಗಳಿಸುತ್ತೇನೆ. ನಾನು ದೇವರ ಶಕ್ತಿಯನ್ನು ತೆಗೆದುಕೊಂಡು ಅದನ್ನು ಜಗತ್ತಿಗೆ ದಾನ ಮಾಡುತ್ತೇನೆ. ನಾನು ಎಲ್ಲಾ ಸಂದರ್ಭಗಳಲ್ಲಿಯೂ ದೇವರ ಕೈಯನ್ನು ಹಿಡಿದಿದ್ದೇನೆ. ನನ್ನ ಕಂಪನಗಳಿಂದ ಜಗತ್ತನ್ನು ಶುದ್ಧೀಕರಿಸಲು ನಾನು ಇಲ್ಲಿದ್ದೇನೆ. ನಾನು ನನ್ನ ತಂದೆಯಂತೆ ಶಾಂತಿಯ ಮಹಾಸಾಗರನಾಗುತ್ತೇನೆ. ನಾನು ಅತ್ಯಂತ ರಾಜಮಾರ್ಗವನ್ನು, ಜ್ಞಾನದ ಮಾರ್ಗವನ್ನು ಆನಂದಿಸುತ್ತೇನೆ. ನಾನು ಸ್ವಯಂ ಅರಿವಿನ ಚಕ್ರವನ್ನು ತಿರುಗಿಸುತ್ತಲೇ ಇರುತ್ತೇನೆ. ನಾನು ಪ್ರತಿದಿನ ನನ್ನನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಆತ್ಮ, ದೇವರ ಮಗು.
ನಾನು ಸಂಗಮಯುಗದ ಪ್ರತಿಕ್ಷಣವನ್ನು ಗೌರವಿಸುತ್ತೇನೆ. ನಾನು ಎಂದಿಗೂ ಅವಮಾನಿಸುವುದಿಲ್ಲ ಅಥವಾ ನೋಯಿಸುವುದಿಲ್ಲ. ನಾನು ಇತರರನ್ನು ಮೇಲಕ್ಕೆತ್ತುತ್ತೇನೆ. ನನ್ನ ಶಕ್ತಿಯ ಪರೀಕ್ಷೆಗಳಾಗಿ ಮಾಯೆಯ ಬಿರುಗಾಳಿಗಳನ್ನು ನಾನು ಸ್ವಾಗತಿಸುತ್ತೇನೆ. ನಾನು ನನ್ನ ಮನೋಭಾವದ ಮೂಲಕ ದೇವರ ಸದ್ಗುಣಗಳನ್ನು ಹೊರಸೂಸುತ್ತೇನೆ. ನಾನು ಪ್ರಾಮಾಣಿಕತೆ, ನಮ್ರತೆ ಮತ್ತು ಸಂತೋಷವನ್ನು ಆರಿಸಿಕೊಳ್ಳುತ್ತೇನೆ. ನಾನು ಶಿವಬಾಬಾರ ಉತ್ತರಾಧಿಕಾರಿ ಎಂಬ ಅರಿವಿನಲ್ಲಿ ವಾಸಿಸುತ್ತೇನೆ. ನಾನು ಶಾಂತಿಯ ಹೊಸ ಪ್ರಪಂಚದ ಬೀಜ. ನಾನು ದೃಢನಿಶ್ಚಯದ ಸ್ಮರಣೆಯ ಮೂಲಕ ಹಳೆಯ ಸಂಸ್ಕಾರಗಳನ್ನು ತೆಗೆದುಹಾಕುತ್ತೇನೆ. ನಾನು ಮಾಯೆಯ ಬಲಿಪಶುವಲ್ಲ, ನಾನು ವಿಜಯಶಾಲಿ. ಜ್ಞಾನದ ಬಲದಿಂದ ನಾನು ಈಗಾಗಲೇ ವಿಜಯಶಾಲಿಯಾಗಿದ್ದೇನೆ. ನಾನು ನನ್ನ ಆಧ್ಯಾತ್ಮಿಕ ಹಂತವನ್ನು ಪವಿತ್ರ ನಿಧಿಯಂತೆ ರಕ್ಷಿಸುತ್ತೇನೆ. ನಾನು ಪ್ರತಿ ಹೊರೆಯನ್ನು ಬಾಬಾಗೆ ಒಪ್ಪಿಸುವ ಮೂಲಕ ಹಗುರವಾಗಿರುತ್ತೇನೆ. ಪ್ರತಿ ಚಕ್ರದಲ್ಲೂ ನನ್ನನ್ನು ಮೇಲಕ್ಕೆತ್ತುವವರಾಗಿ ನಾನು ಬಾಬಾರವರನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಒಂದು ಕ್ಷಣವನ್ನು ವ್ಯರ್ಥ ಮಾಡುವುದಿಲ್ಲ. ನನ್ನ ಆನುವಂಶಿಕತೆಯನ್ನು ಪಡೆಯಲು ನಾನು ಅದನ್ನು ಬಳಸುತ್ತೇನೆ. ನಾನು ನನ್ನ ಗುರಿಯನ್ನು ಉನ್ನತೀಕರಿಸುತ್ತೇನೆ ಮತ್ತು ನನ್ನ ಬುದ್ಧಿಯನ್ನು ಶುದ್ಧವಾಗಿರಿಸಿಕೊಳ್ಳುತ್ತೇನೆ. ನಾನು ಪ್ರತಿ ಕ್ರಿಯೆಯಲ್ಲೂ ನಿರ್ಲಿಪ್ತ. ದೇವರ ಪ್ರೀತಿಯ ಮಗುವಿನಂತೆ ನಾನು ಅಪರಿಮಿತ ಸಂತೋಷವನ್ನು ಕಾಪಾಡಿಕೊಳ್ಳುತ್ತೇನೆ. ಬಾಬಾರ ಸಾನ್ನಿಧ್ಯವು ನಿರಂತರವಾಗಿ ನನಗೆ ಮಾರ್ಗದರ್ಶನ ನೀಡುತ್ತಿದೆ ಎಂದು ನಾನು ಭಾವಿಸುತ್ತೇನೆ. ನಾನು ಸ್ಥೂಲ ಪ್ರಪಂಚಕ್ಕಿಂತ ಸೂಕ್ಷ್ಮ ಜಗತ್ತನ್ನು ಆರಿಸಿಕೊಳ್ಳುತ್ತೇನೆ. ನಾನು ಸತ್ಯದಲ್ಲಿ ಬದುಕುತ್ತೇನೆ, ಯಾವುದೇ ಪ್ರದರ್ಶನದ ಅಗತ್ಯವಿಲ್ಲ. ದೇವರ ಸಹವಾಸದಲ್ಲಿ ನಾನು ಅಪರಿಮಿತ ಭದ್ರತೆಯನ್ನು ಅನುಭವಿಸುತ್ತೇನೆ. ನಾನು ಅಜಾಗರೂಕನಾಗಿರಲು ನಿರಾಕರಿಸುತ್ತೇನೆ ಮತ್ತು ನನ್ನ ಅದೃಷ್ಟವನ್ನು ಕಳೆದುಕೊಳ್ಳುತ್ತೇನೆ. ನಾನು ಪ್ರೀತಿ, ಶಾಂತಿ ಮತ್ತು ಆನಂದದ ಪ್ರತಿರೂಪವಾಗುತ್ತೇನೆ. ವಿಜಯದ ಜಪಮಾಲೆಯಲ್ಲಿ ನನ್ನನ್ನು ನೆನಪಿಸಿಕೊಳ್ಳಲಾಗುತ್ತದೆ. ಬ್ರಾಹ್ಮಣ ಕುಲದ ಭಾಗವಾಗಿರುವುದರಲ್ಲಿ ನನಗೆ ಹೆಮ್ಮೆಯಿದೆ. ನಾನು ಯಾವಾಗಲೂ ಸ್ವಾಭಿಮಾನ ಮತ್ತು ಆಧ್ಯಾತ್ಮಿಕ ಘನತೆಯಲ್ಲಿ ಕುಳಿತಿರುತ್ತೇನೆ. ನಾನು ನನ್ನ ಆಂತರಿಕ ಸುದ್ದಿಗಳನ್ನು ಬಾಬಾ ಅವರೊಂದಿಗೆ ಪ್ರಾಮಾಣಿಕವಾಗಿ ಹಂಚಿಕೊಳ್ಳುತ್ತೇನೆ.
ನಾನು ದೇವರ ಮಾರ್ಗದಲ್ಲಿ ಸಂತೋಷ ಮತ್ತು ಶಕ್ತಿಯಿಂದ ನಡೆಯುತ್ತೇನೆ. ನಾನು ಆತ್ಮದ ಜ್ಞಾನದಿಂದ ಮನಸ್ಸನ್ನು ನಿಯಂತ್ರಿಸುತ್ತೇನೆ. ನನ್ನನ್ನು ವಿರೋಧಿಸುವವರಿಗೂ ನಾನು ಸಂತೋಷವನ್ನು ನೀಡುತ್ತೇನೆ. ನಾನು ಬಾಬಾಗೆ ಬರೆಯುವುದು ಕೇವಲ ಕೈಗಳಿಂದಲ್ಲ, ನನ್ನ ಹೃದಯದಿಂದ. ನಾನು ದೇವರ ಆಧ್ಯಾತ್ಮಿಕ ಯೋಧ, ಸಂಪೂರ್ಣವಾಗಿ ಸಜ್ಜಾಗಿದ್ದೇನೆ. ನಾನು ಶುದ್ಧ ಸೇವೆಯ ಮೂಲಕ ಎಲ್ಲ ಆತ್ಮಗಳಿಂದ ಆಶೀರ್ವಾದವನ್ನು ಗಳಿಸುತ್ತೇನೆ. ನಾನು ನನ್ನ ದೈವಿಕ ಹಂತದ ಮೂಲಕ ಜಗತ್ತಿನಲ್ಲಿ ಹೊಳೆಯುತ್ತೇನೆ. ನಾನು ಶಾಂತಿಯುತ, ಶಕ್ತಿಶಾಲಿ, ಪರಿಶುದ್ಧ ಮತ್ತು ನಿರ್ಭೀತ. ನಾನು ಬಾಬಾರವರನ್ನು ನನ್ನ ನಿತ್ಯ ಮಾರ್ಗದರ್ಶಕರಾಗಿ ಅನುಭವಿಸುತ್ತೇನೆ. ನಾನು ಪ್ರತಿಯೊಂದು ಕಾರ್ಯಕ್ಕೂ ಬಾಬಾರವರಿಂದ ಶಕ್ತಿ ಪಡೆಯುತ್ತೇನೆ. ಬಾಬಾರವರು ನನ್ನ ಜೀವಿತದ ನಾವಾಗಿದ್ದಾರೆ. ನಾನು ಶ್ರದ್ಧೆಯಿಂದ ಅವರ ನಿರ್ದೇಶಗಳನ್ನು ಅನುಸರಿಸುತ್ತೇನೆ. ಬಾಬಾರವರ ಸ್ಮೃತಿಯ ಬೆಳಕಿನಲ್ಲಿ ನಾನು ಅಂಧಕಾರವನ್ನು ಜಯಿಸುತ್ತೇನೆ. ಅವರು ನನ್ನ ಆತ್ಮದ ನಿಜವಾದ ತಂದೆಯಾಗಿ ನನ್ನನ್ನು ಶುದ್ಧತೆಯ ದಾರಿಯಲ್ಲಿ ನಡೆಸುತ್ತಿದ್ದಾರೆ. ನಾನು ಬಾಬಾರವರ ಪ್ರೀತಿಯಲ್ಲಿ ಸ್ಥಿರವಾಗಿ ನಿಲ್ಲುತ್ತಿದ್ದೇನೆ. ಬಾಬಾರವರು ನನ್ನ ಚಿಂತನೆಗಳನ್ನು ದೈವೀಕರಿಸುತ್ತಿದ್ದಾರೆ. ನಾನು ಬಾಬಾರವರ ಆಶೀರ್ವಾದದಿಂದ ಮಾಯೆ ಮೇಲೆ ವಿಜಯಿಯಾಗಿದ್ದೇನೆ. ನನ್ನ ಆತ್ಮಶಕ್ತಿಯ ಮೂಲವೆಂದರೆ ಬಾಬಾರವರ ಸ್ಮೃತಿ. ನಾನು ನನ್ನ ಪ್ರತಿಯೊಂದು ಸಂಸ್ಕಾರವನ್ನು ಬಾಬಾರವರ ಪ್ರೇರಣೆಯಿಂದ ಶುದ್ಧಗೊಳಿಸುತ್ತಿದ್ದೇನೆ. ಬಾಬಾರವರು ನನ್ನ ಆತ್ಮದಲ್ಲಿ ಶ್ರೇಷ್ಠತೆಯ ಬೀಜವನ್ನು ನೆಟ್ಟಿದ್ದಾರೆ. ಬಾಬಾರವರ ದೃಷ್ಟಿಯ ಮೂಲಕ ನಾನು ನನ್ನ ನಿಜವಾದ ಬೆಳಕನ್ನು ನೋಡುತ್ತಿದ್ದೇನೆ. ನಾನು ಬಾಬಾರವರ ಸಂಬಂಧದಲ್ಲಿ ನೆಲೆಗೊಂಡಿರುವುದರಿಂದ ಅಸುರಿ ಗುಣಗಳು ನನ್ನ ಹತ್ತಿರ ಬರಲಾರವು. ಅವರು ನನ್ನ ಆತ್ಮದಲ್ಲಿ ಶಾಂತಿಯ ಸ್ಥಾಯಿತ್ವ ನೀಡುತ್ತಾರೆ. ನಾನು ಬಾಬಾರವರ ಪವಿತ್ರತನದ ಬಾಹುಗಳಲ್ಲಿ ಸಣ್ಣ ಮಗು ಹಾಗೆ ಭದ್ರವಾಗಿದ್ದೇನೆ. ಬಾಬಾರವರು ನನ್ನ ಜೀವನದ ಪ್ರತಿಯೊಂದು ಕ್ಷಣದಲ್ಲೂ ದೈವಿಕ ದಾರಿ ತೋರಿಸುತ್ತಿದ್ದಾರೆ. ನಾನು ಬಾಬಾರವರ ಸೇವೆಯ ಸಾಧನೆಯಿಂದ ಲೋಕರತ್ನನಾಗುತ್ತಿದ್ದೇನೆ. ನಾನು ಬಾಬಾರವರ ಶಕ್ತಿಯನ್ನು ಪ್ರತಿ ಮಾತು ಮತ್ತು ಮನಸ್ಸಿನಲ್ಲಿ ಹರಡುತ್ತಿದ್ದೇನೆ. ಅವರು ನನ್ನನ್ನು ಜ್ಞಾನ, ಶಕ್ತಿ ಮತ್ತು ಪ್ರೇಮದಿಂದ ತುಂಬಿಸುತ್ತಿದ್ದಾರೆ. ನಾನು ಬಾಬಾರವರ ದಿವ್ಯ ಪ್ರೇಮದ ಪ್ರತ್ಯಕ್ಷತೆಯಾಗಿರುವೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.